ಎಸ್ಎಸ್ಎಲ್ಸಿ ವಿಜ್ಞಾನ ವಿಷಯದ ಅತ್ಯಂತ ಉಪಯುಕ್ತ ಎನಿಸುವ ಪಾಠವಾರು ಅಧ್ಯಯನ ಸಾಮಗ್ರಿ. ವಿದ್ಯಾರ್ಥಿ ಮಿತ್ರ, ಜೀರ್ಣಾಂಗ ವ್ಯೂಹದಲ್ಲಿನ ಗ್ರಂಥಿಗಳು, ಕಿಣ್ವಗಳು, ಅವುಗಳ ಕಾರ್ಯಗಳು. ಗ್ರಂಥಿ: ಲಾಲಾಗ್ರಂಥಿ, ಅಮೈಲೇಸ್, ಪಿಷ್ಟವನ್ನು ಸಕ್ಕರೆಯನ್ನಾಗಿ ಪರಿವರ್ತಿಸುತ್ತದೆ. ಜಠರ, ಪೆಪ್ಸಿನ್, ಪ್ರೋಟೀನ್ನ ಜೀರ್ಣಕ್ರಿಯೆ ಮಾಡುತ್ತದೆ. ಯಕೃತ್ ಗ್ರಂಥಿ, ಕಿಣ್ವ, ಪಿತ್ತರಸ, ಕೊಬ್ಬಿನ ಎಮಲ್ಸೀಕರಣ ಮಾಡುತ್ತದೆ. ಮೇದೋಜೀರಕಾಂಗ, ಕಿಣ್ವ, ಟ್ರಿಪ್ಸಿನ್, ಪ್ರೋಟೀನ್ನ ಜೀರ್ಣಕ್ರಿಯೆಗೆ ಸಹಕಾರಿ. ಲಿಪೇಸ್, ಸಂಕೀರ್ಣ ಕೊಬ್ಬುಗಳನ್ನು ಸರಳ ಕೊಬ್ಬುಗಳಾಗಿ ಪರಿವರ್ತನೆಗೆ ಸಹಾಯಕ. ಕರುಳು, ಕಿಣ್ವ, ಕರುಳಿನ ರಸ, ಇದು ಪ್ರೋಟೀನ್ಗಳನ್ನು ಅಮೈನೋ ಆಮ್ಲಗಳಾಗಿ ಪರಿವರ್ತಿಸುತ್ತದೆ. ಮಾಲ್ಟೋಸ್, ಇದು ಕಾರ್ಬೋಹೈಡ್ರೇಟ್ಗಳನ್ನು ಗ್ಲೂಕೋಸ್ ಆಗಿ ಪರಿವರ್ತಿಸುತ್ತದೆ. ಸುಕ್ರೋಸ್, ಕೊಬ್ಬುಗಳನ್ನು ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ಗಳಾಗಿ ಪರಿವರ್ತಿಸುತ್ತದೆ. ಜೀರ್ಣಾಂಗ ವ್ಯೂಹದ ಅಂಗಗಳು, ಗ್ರಂಥಿಗಳ ಕಾರ್ಯಗಳು. ಒಂದು, ಬಾಯಿ. ಆಹಾರವು ಬಾಯಲ್ಲಿರುವ ಹಲ್ಲಿನಿಂದ ಜಗಿಯಲ್ಪಡುತ್ತದೆ. ಎರಡು, ನಾಲಿಗೆ. ಲಾಲಾರಸದೊಂದಿಗೆ ಆಹಾರವನ್ನು ಮಿಶ್ರಣವಾಗಲು ಸಹಾಯ ಮಾಡುತ್ತದೆ. ಮೂರು, ಹೈಡ್ರೋಕ್ಲೋರಿಕ್ ಆಮ್ಲ. ಪೆಪ್ಸಿನ್ ಕ್ರಿಯೆಯನ್ನು ಉತ್ತೇಜಿಸುವ ಆಮ್ಲೀಯ ಮಾಧ್ಯಮವನ್ನು ಉಂಟುಮಾಡುತ್ತದೆ ಮತ್ತು ಸೂಕ್ಷ್ಮಜೀವಿಗಳನ್ನು ಕೊಲ್ಲುತ್ತದೆ. ನಾಲ್ಕು, ಲೋಳೆ. ಜಠರದ ಒಳಗೋಡೆಗಳನ್ನು ಆಮ್ಲೀಯ ಕ್ರಿಯೆಯಿಂದ ರಕ್ಷಿಸುತ್ತದೆ. ಐದು, ಸಣ್ಣ ಕರುಳು. ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು ಮತ್ತು ಕೊಬ್ಬುಗಳು ಸಂಪೂರ್ಣವಾಗಿ ಪಚನವಾಗುವ ಸ್ಥಳ. ಆರು, ಯಕೃತ್. ಆಮ್ಲೀಯ ಆಹಾರವನ್ನು ಕ್ಷಾರೀಯಗೊಳಿಸುತ್ತದೆ ಮತ್ತು ಕೊಬ್ಬಿನ ಮೇಲೆ ವರ್ತಿಸುತ್ತದೆ. ಏಳು, ವಿಲ್ಲೈಗಳು. ಸಣ್ಣ ಕರುಳಿನಲ್ಲಿ ಕಂಡುಬರುವ ಬೆರಳಿನಂತಹ ರಚನೆಗಳು. ಇವು ಆಹಾರವನ್ನು ಹೀರಿಕೊಳ್ಳಲು ಬೇಕಾದ ಮೇಲ್ಮೈ ಪ್ರದೇಶವನ್ನು ಹೆಚ್ಚಿಸುತ್ತವೆ. ವಿಲ್ಲೈಗಳ ರಕ್ತನಾಳಗಳು ಹೀರಿದ ಆಹಾರವನ್ನು ರಕ್ತವು ಪ್ರತಿಯೊಂದು ಜೀವಕೋಶಕ್ಕೂ ಸಾಗಿಸುತ್ತದೆ. ಶ್ವಾಸಾಂಗ ವ್ಯೂಹದ ಅಂಗಗಳ ಕಾರ್ಯ. ಮೂಗು. ಮೂಗಿನ ಹೊಳ್ಳೆಗಳ ಮೂಲಕ ಗಾಳಿ ಒಳ ತೆಗೆದುಕೊಳ್ಳುತ್ತದೆ. ಹೊಳ್ಳೆಯ ಒಳದಾರಿಯಲ್ಲಿರುವ ಸೂಕ್ಷ್ಮ ಕೂದಲುಗಳಿಂದ ಗಾಳಿಯು ಸೋಸಲ್ಪಡುತ್ತದೆ. ಮೃದುವಸ್ಥಿ ಉಂಗುರಗಳು ಗಾಳಿ ಹಾದುಹೋಗುವ ರಚನೆಯನ್ನು ಕುಸಿಯದಂತೆ ತಡೆಯುತ್ತದೆ. ಗಾಳಿಗೂಡುಗಳು, ಅಲ್ವಿಯೋಲೈ, ಅನಿಲಗಳ ವಿನಿಮಯ ನಡೆಸಲು ಗರಿಷ್ಠ ಮೇಲ್ಮೈಯನ್ನು ಒದಗಿಸುತ್ತವೆ. ಇವು ವಿಶಾಲವಾದ ವಿಶಾಲ ವ್ಯಾಪ್ತಿಯ ರಕ್ತನಾಳಗಳ ಜಾಲವನ್ನು ಹೊಂದಿದೆ. ಅನಿಲಗಳ ವಿನಿಮಯ ನಡೆಸುತ್ತದೆ, ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್. ವಿಸರ್ಜನಾಂಗದ ಅಂಗಗಳ ಕಾರ್ಯಗಳು. ನೆಫ್ರಾನ್ ವಿಸರ್ಜನಾಂಗ ವ್ಯೂಹದ ರಚನಾತ್ಮಕ ಮತ್ತು ಕ್ರಿಯಾತ್ಮಕ ಘಟಕ. ನೈಟ್ರೋಜನ್ಯುಕ್ತ ಸಂಯುಕ್ತ ತ್ಯಾಜ್ಯಗಳ ವಿಸರ್ಜನೆ, ನೀರು ಮತ್ತು ಅಯಾನುಗಳ ಸಮತೋಲನ ಮತ್ತು ಮೂತ್ರದ ಉತ್ಪಾದನೆ. ಮೂತ್ರಪಿಂಡ ರಕ್ತವನ್ನು ಸೋಸುವುದು ಮತ್ತು ತ್ಯಾಜ್ಯ ವಸ್ತುಗಳ ಹೊರಹಾಕುವಿಕೆ. ಮೂತ್ರಕೋಶ ಮೂತ್ರದ್ವಾರದ ಮೂಲಕ ಮೂತ್ರ ವಿಸರ್ಜನೆ ಆಗುವವರೆಗೂ ಮೂತ್ರಕೋಶದಲ್ಲಿ ಸಂಗ್ರಹವಾಗುತ್ತದೆ. ಮೂತ್ರದ್ವಾರ ಮೂತ್ರವನ್ನು ಹೊರಹಾಕುವುದು. ವಿಘಟಕರು ಸಸ್ಯ ಮತ್ತು ಪ್ರಾಣಿಗಳ ತ್ಯಾಜ್ಯಗಳನ್ನು ವಿಘಟಿಸಿ ಪರಿಸರವನ್ನು ಸ್ವಚ್ಛಗೊಳಿಸಿ ಪರಿಸರ ಸಮತೋಲನ ಕಾಪಾಡುತ್ತವೆ.
ಸಾಗಾಣಿಕೆ ವ್ಯೂಹದ ಅಂಗಗಳ ಕಾರ್ಯಗಳು. ಪ್ಲಾಸ್ಮಾ ಆಹಾರ, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ಯುಕ್ತ ತ್ಯಾಜ್ಯಗಳನ್ನು ಕರಗಿದ ರೂಪದಲ್ಲಿ ಸಾಗಿಸುತ್ತದೆ. ಕೆಂಪು ರಕ್ತಕಣಗಳು ಆಕ್ಸಿಜನ್ ಮತ್ತು ಇಂಗಾಲದ ಡೈಆಕ್ಸೈಡ್ಗಳ ಸಾಗಾಣಿಕೆ ಮಾಡುತ್ತದೆ. ಬಿಳಿ ರಕ್ತಕಣಗಳು ರೋಗ ನಿರೋಧಕ ಶಕ್ತಿಯನ್ನು ಉಂಟುಮಾಡುತ್ತದೆ. ಕಿರುತಟ್ಟೆಗಳು ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡುತ್ತವೆ. ಉಚ್ಚ ಮತ್ತು ನೀಚ ಅಭಿಧಮನಿ ಆಕ್ಸಿಜನ್ ರಹಿತ ಅಥವಾ ಕಾರ್ಬನ್ ಡೈಆಕ್ಸೈಡ್ಯುಕ್ತ ರಕ್ತವನ್ನು ದೇಹದ ನಾನಾ ಭಾಗಗಳಿಂದ ಹೃದಯಕ್ಕೆ ತರುತ್ತವೆ. ಪುಪ್ಪುಸಕ ಅಭಿಧಮನಿ ಆಕ್ಸಿಜನ್ ಸಹಿತ ರಕ್ತವನ್ನು ಶ್ವಾಸಕೋಶಗಳಿಂದ ಹೃದಯಕ್ಕೆ ತರುತ್ತದೆ.